ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ BA 6th SEM Karnataka University of Dharwad NEP Sociology important question ಬಗ್ಗೆ ತಿಳಿದುಕೊಳ್ಳೋಣ. DSCC 12 ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳು. ಇವುಗಳಲ್ಲಿ 2 ಅಂಕದ ಪ್ರಶ್ನೆ. ಒಂದನೇದಾಗಿ, ಪರಿಕಲ್ಪನೆ ವ್ಯಾಖ್ಯಾನಿಸಿ. ಎರಡನೇ ಕ್ವಶನ್, ಪ್ರಾಕ್ಕಲ್ಪನೆ ಎಂದರೇನು? ಮೂರನೇದು, ಸಾಮಾಜಿಕ ಸಮತೋಲನ ಎಂದರೇನು? ನಾಲ್ಕನೇದು, ಕಾರ್ಯಾತ್ಮಕತೆ ಎಂದರೇನು? ಐದನೇದು, ಸಂಘರ್ಷಾತ್ಮಕ ದೃಷ್ಟಿಕೋನದ ಯಾವುದಾದರೂ ಇಬ್ಬರು ಪ್ರತಿಪಾದಕರನ್ನು ಹೆಸರಿಸಿ. ಆರನೇದಾಗಿ, ಚಿಹ್ನೆ ಎಂದರೇನು? ಈ 6 ಪ್ರಶ್ನೆಗಳು DSCC 12 ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳು ಓಲ್ಡ್ ಕ್ವಶನ್ ಪೇಪರ್ನಲ್ಲಿರುವ ಪ್ರಶ್ನೆಗಳಾಗಿವೆ. 5 ಅಂಕದ ಪ್ರಶ್ನೆಗಳು. ಸಿದ್ಧಾಂತದ ಲಕ್ಷಣಗಳನ್ನು ವಿವರಿಸಿ. ಎರಡನೇದಾಗಿ, ಸಾಮಾಜಿಕ ರಚನೆ ಕುರಿತು ಟಿಪ್ಪಣಿ ಬರೆಯಿರಿ. ಮೂರನೇದಾಗಿ, ಕಾರ್ಯಾತ್ಮಕ ವಿಶ್ಲೇಷಣೆಯ ಪ್ರತಿಪಾದನೆಗಳು ಚರ್ಚಿಸಿ. ನಾಲ್ಕನೇದಾಗಿ, ಸಾಮಾಜಿಕ ಅಸಮಾನತೆ ಎಂದರೇನು? ಐದನೇದಾಗಿ, ಚಿಹ್ನೆ ಕುರಿತು ಟಿಪ್ಪಣಿ ಬರೆಯಿರಿ. ಆರನೇದಾಗಿ, ಸಿದ್ಧಾಂತದ ಪ್ರಕಾರಗಳನ್ನು ವಿವರಿಸಿ. ಏಳನೇದಾಗಿ, ಸೈದ್ಧಾಂತಿಕ ಚಿಂತನೆಯ ಮಹತ್ವವನ್ನು ವಿವರಿಸಿ. ಎಂಟನೇದಾಗಿ, ಪ್ಯಾರಸನ್ಸ್ ರವರ ಕಾರ್ಯಾತ್ಮಕ ಪೂರ್ವಾವಶ್ಯಕತೆಯನ್ನು ಚರ್ಚಿಸಿರಿ. ಒಂಬತ್ತನೇದಾಗಿ, ಸಾಮಾಜಿಕ ಪ್ರಕ್ರಮದ ಸಿದ್ಧಾಂತವನ್ನು ವಿವರಿಸಿ. ಹತ್ತನೇದಾಗಿ, ನವ ಕಾರ್ಯಾತ್ಮಕವಾದದ ಕುರಿತು ಟಿಪ್ಪಣಿ ಬರೆಯಿರಿ. ಹನ್ನೊಂದನೇದಾಗಿ, ಸಾಮಾಜಿಕ ಅಸಮಾನತೆಯ ಅರ್ಥ ತಿಳಿಸಿರಿ ಮತ್ತು ಸಂಘರ್ಷದಲ್ಲಿ ಅದರ ಪಾತ್ರವನ್ನು ವಿವರಿಸಿರಿ. ಇವಿಷ್ಟು DSCC 12 ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳು ಈ ಪೇಪರ್ನಲ್ಲಿ ಬರುವಂತಹ 5 ಅಂಕದ ಪ್ರಶ್ನೆಗಳಾಗಿವೆ. ಇನ್ನು 10 ಅಂಕದ ಪ್ರಶ್ನೆಗಳು. ಒಂದನೇದಾಗಿ, ಸಿದ್ಧಾಂತದ ಪ್ರಕಾರಗಳನ್ನು ಚರ್ಚಿಸಿ. ಎರಡನೇದಾಗಿ, ಸಾಮಾಜಿಕ ರಚನೆ ಎಂದರೇನು? ಸಾಮಾಜಿಕ ರಚನೆಯನ್ನು ವಿವರಣಾತ್ಮಕವಾಗಿ ವಿವರಿಸಿ. ಮೂರನೇದಾಗಿ, ಸಾಮಾಜಿಕ ಸಂಘರ್ಷ ಎಂದರೇನು? ಸಾಮಾಜಿಕ ಬದಲಾವಣೆ ಜೊತೆಗೆ ಅದರ ಸಂಬಂಧ ಚರ್ಚಿಸಿ. ನಾಲ್ಕನೇದಾಗಿ, ಸಾಂಕೇತಿಕ ಅಂತಃಕ್ರಿಯಾ ದೃಷ್ಟಿಕೋನದ ಉಗಮ ವಿವರಿಸಿ. ಐದನೇದಾಗಿ, ನಮೂನೆ ವಿಧಾನದ ಅರ್ಥ ಮತ್ತು ಪ್ರಕಾರಗಳನ್ನು ವಿವರಿಸಿರಿ. ಆರನೇದಾಗಿ, ಸಹಸಂಬಂಧ ಅರ್ಥ ಮತ್ತು ಪ್ರಕಾರಗಳನ್ನು ಚರ್ಚಿಸಿರಿ. ಏಳನೇದಾಗಿ, ಲೇವಿಸ್ ಎ ಕೋಸರ್ ನೀಡಿದ ಸಂಘರ್ಷಾತ್ಮಕದ ಕಾರಣಗಳು ಮತ್ತು ಕಾರ್ಯಗಳನ್ನು ವಿವರಿಸಿರಿ. ಎಂಟನೇದಾಗಿ, ಹರ್ಬರ್ಟ್ ಬ್ಲೂಮರ್ ಅವರು ನೀಡಿದ ಸಾಂಕೇತಿಕ ಅಂತರ್ಕ್ರಿಯಾವಾದ ಸಿದ್ಧಾಂತವನ್ನು ಚರ್ಚಿಸಿರಿ. ಒಂಬತ್ತನೇದಾಗಿ, ಸಮಾಲೋಚನೆಯ ಅರ್ಥ ಮತ್ತು ಪ್ರಕಾರಗಳನ್ನು ವಿವರಿಸಿರಿ. ಇವಿಷ್ಟು DSCC 12 ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳ 10 ಅಂಕದ ಪ್ರಶ್ನೆಗಳಾಗಿವೆ.
ಇದೇ ರೀತಿಯ ಎಜುಕೇಷ್ನಲ್ ವಿಡಿಯೋಗೋಸ್ಕರ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.